ನಾನು ಯಾರೋ, ನೀನು ಯಾರೋ, ಸೇರಿತ್ತು ಏಕೆ?
ಈ ಪ್ರಶ್ನೆ ಉತ್ತರ ಈಗ ಬೇಡ. ನೀವು ನಿಮ್ಮ ಗುರಿನ ಮುಟ್ಟಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಿ ಆಮೇಲೆ ನಿಮ್ಮ ತಂದೆ ತಾಯಿ ಪರ್ಮಿಷನ್ ಪಡೆದು ಸೇರಿತ್ತು ಯಾಕೆ, ಆವಾಗ ಆ ಪ್ರಶ್ನೆ ಉತ್ತರನ ಕಂಡ್ಕೊಳ್ಳಿ. So first focus on your goal ಅಂತ ಹೇಳ್ತಾ, ನಮ್ಮ ಗಣಿತ ಜಗತ್ತಿನಲ್ಲಿ ಐದು ಅನ್ನೋದು ತುಂಬ ಗಿಫ್ಟೆಡ್ ನಂಬರ್, ಮ್ಯಾಜಿಕ್ ನಂಬರು. ಗಣಿತ ಅನ್ನೋದನ್ನ ಸುಲಭಗೊಳಿಸುವಂಥ ಸಂಖ್ಯೆ ಅದು. ಇಷ್ಟು ಈಸಿನ ಅನ್ಸುತ್ತೆ ಐದು ಅನ್ನೋ ಸಂಖ್ಯೆಯನ್ನು ನಾವು ನೋಡಿದ್ರೆ. ಇಲ್ಲಿ ಒಂದು ಗಣಿತ ಇದೆ ನೋಡಿ, ಒಂದ್ ಸಾವಿರದ ಎರಡು ನೂರ ನಲವತ್ಮೂರು ಭಾಗಿಲೆ ಐದು. ನಾವು ನೋಡ್ತಾ ಇರೋದು ಯಾವುದೇ ಸಂಖ್ಯೆಯನ್ನ ಐದರಿಂದ ಯಾವ ರೀತಿ ಈಸಿಯಾಗಿ ಭಾಗಿಸೋದು ಅನ್ನುವಂಥ ಟ್ರಿಕ್ ಅನ್ನ ನಾನು ಇವತ್ತು ತಂದಿದ್ದೀನಿ. ನೀವು ಯಾವುದೇ ಸಂಖ್ಯೆ ತಗೊಳ್ಳಿ, ಕ್ಷಣಾರ್ಧದಲ್ಲಿ, ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ನೀವು ಐದರಿಂದ ಯಾವುದೇ ಸಂಖ್ಯೆಯನ್ನ ಈಸಿಯಾಗಿ ಭಾಗಿಸಿ ಹೇಳ್ಬೋದು. ಆದರೆ ಪ್ರತಿ ವಿಡಿಯೋದಲ್ಲಿ ನಾನು ಮಾಡೋ ಥರ ಮೊದಲು ನಮ್ಮ ಸಾಂಪ್ರದಾಯಿಕ ಮೆಥಡನ್ನು ನೋಡೋಣ. ನೋಡೋಣವಾ? ನೋಡಿ, ಒಂದ್ ಸಾವಿರದ ಎರಡು ನೂರ ನಲವತ್ಮೂರನ್ನ ನಾವು ಐದರಿಂದ ಭಾಗಿಸಿದೀವಿ. ಯಾವ ರೀತಿ ಮಾಡ್ತೀವಿ? ಐದ್ ಎರಡಲೇ ಹತ್ತು, ಐದ್ ಎರಡಲೇ ಹತ್ತು, ಹನ್ನೆರಡರಿಂದ ಹತ್ತನ್ನ ಮೈನಸ್ ಮಾಡ್ತೀವಿ, ಎರಡು ಉಳಿತು. ಮುಂದಿನ ಸಂಖ್ಯೆಯನ್ನ ಆಸ್ it is ಕೆಳಗಡೆ ತಗೊಂತೀವಿ, ಇಪ್ಪತ್ನಾಲ್ಕು ಬಂತು. ಇಪ್ಪತ್ನಾಲ್ಕು ಬಾಗಿಲೆ ಐದು ಅಂದ್ರೆ ಐದ್ ನಾಲ್ಕಲೆ ಇಪ್ಪತ್ತು, ಐದ್ ನಾಲ್ಕಲೆ ಇಪ್ಪತ್ತು. ಸಿಂಪಲ್. ಮತ್ತೆ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತನ್ನ ಮೈನಸ್ ಮಾಡ್ತೀವಿ, ನಾಲ್ಕು ಬರುತ್ತೆ. ಈ ಮೂರನ್ನ ಆಸ್ it is ಕೆಳಗೆ ತರ್ತೀವಿ, ನಲವತ್ತ್ ಮೂರು ಆಗುತ್ತೆ. ಸೊ ಐದು ಎಂಟ್ಲೆ ನಲವತ್ತು, ಐದು ಎಂಟ್ಲೆ ಎಷ್ಟು? ನಲವತ್ತು. ಕೊನೆಗೆ ಉಳಿಯೋದು ಮೂರು. ಸೊ ಐದಕ್ಕಿಂತ ಸಣ್ಣ ಸಂಖ್ಯೆ ಆಗಿರೋದ್ರಿಂದ ನಾವೇನ್ ಮಾಡ್ತೀವಿ, ಇಲ್ಲೊಂದು ದಶಮಾಂಶ ಚಿಹ್ನೆಯನ್ನ ಕೊಟ್ಟು ಸೊನ್ನೆ ಕೊಡ್ತೀವಿ. ಇವಾಗ ಮತ್ತೆ ಡಿವೈಡ್ ಮಾಡ್ತೀವಿ ಐದರಿಂದ, ಐದು ಆರಲೇ ಮೂವತ್ತು, ಅಂದ್ರೆ ಒಂದ್ ಸಾವಿರದ ಎರಡು ನಲವತ್ತ್ ಮೂರನ್ನ ನಾವು ಐದರಿಂದ ಭಾಗಿಸಿದಾಗ ಬರುವಂತ ಉತ್ತರ ಎರಡು ನೂರ ನಲವತ್ತೆಂಟು ಪಾಯಿಂಟ್ ಆರು. ಇದು ನಮ್ಮ ಸಾಂಪ್ರದಾಯಿಕ ಪದ್ಧತಿ. ಇದೇ ತರ ಉತ್ತರ ನಾವು ಇದನ್ನ ಏನೂ ಮಾಡ್ಲಾರ್ದಾಗ ಕಂಡುಹಿಡಿಬೋದು ನೋಡ್ರಿ. ಹೆಂಗಂತ ನೋಡೋಣ್ರೆ ಬೈ.
ಈ ಸಂಖ್ಯೆಯನ್ನ ಗಮನಿಸಿ, ಪ್ರತಿಯೊಂದು ಸಂಖ್ಯೆಯ ದುಪ್ಪಟ್ಟು ಎರಡು ಪಟ್ಟು ಅಥವಾ ಗುಣಿಲೆ ಎರಡು ಮಾಡ್ಕೊಂತ ಹೋಗ್ರಿ. ಒಂದು ಇಂಟು ಎರಡು ಎಷ್ಟು ಸಾರ್? ಎರಡು. ಎರಡು ಇಂಟು ಎರಡು ಎಷ್ಟು ಸಾರ್? ನಾಲ್ಕು. ನಾಲ್ಕು ಇಂಟು ಎರಡು ಎಷ್ಟು ಸಾರ್? ಎಂಟು. ಮೂರು ಇಂಟು ಎರಡು ಎಷ್ಟು ಸಾರ್? ಆರು. ಒನ್ ಟೂ ತ್ರೀ ಫೋರ್, ನಾಲ್ಕು ಸಂಖ್ಯೆ ಐತಿ, ನಾಲ್ಕು ಸ್ಥಾನಗಳಂತಹ ಸಂಖ್ಯೆ ಇದೆ. ಅದನ್ನ ನಾವು ಐದು ಸರ್ತಿ ಭಾಗ ಮಾಡಿದ್ವಿ, ಇದ್ರಾಗ ಐದು ಭಾಗ ಮಾಡಿದೀವಿ. ಇಷ್ಟು ದೊಡ್ಡ ಉತ್ತರ ಬರ್ತದೇನ? ಇಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ನಾವಿಲ್ಲಿ ಒಂದು ದಶಮಾಂಶ ಚಿಹ್ನೆಯನ್ನು ಇಡಬೇಕು, ಕೊನೆಯ ಸಂಖ್ಯೆ ಬಿಡಿ ಸ್ಥಾನವನ್ನು ಬಿಟ್ಟು. ಸೊ ನೋಡಿ, ಎರಡು ನೂರ ನಲವತ್ತೆಂಟು ಪಾಯಿಂಟ್ ಆರು, ಎರಡು ನೂರ ನಲವತ್ತೆಂಟು ಪಾಯಿಂಟ್ ಆರು ಅಂತ ಸರಿಯಾದ ಉತ್ತರ ಸಿಕ್ತಾ ಕೀಲಿಕೈ. ಕೊಟ್ಟಂತ ಸಂಖ್ಯೆಯ ಪ್ರತಿಯೊಂದು ಸಂಖ್ಯೆಯನ್ನು ನಾವೇನ್ ಮಾಡ್ಕೊಂತ ಹೋಗ್ಬೇಕು? ಡಬಲ್ ಡಬಲ್ ಮಾಡ್ಕೊಂತ ಹೋಗ್ಬೇಕು. ನೋಡೋಣ ಮುಂದಿನ ಎಕ್ಸಾಂಪಲ್. ಜಾತ್ರೆ ಮಾಡ್ಲಾರ್ದ ಸಿಂಪಲ್ ಆಗಿ ಮಾಡ್ಬಿಡೋಣ. ನಾಲ್ಕರ ಸಂಖ್ಯೆ, ನಾಲ್ಕರ ಡಬಲ್ಲು ಎಂಟು, ಎರಡರ ಡಬಲ್ಲು ನಾಲ್ಕು, ಮೂರರ ಡಬಲ್ಲು ಆರು, ಒಂದರ ಡಬಲ್ಲು ಎರಡು ಪಾಯಿಂಟ್. ನಾಲ್ಕು ಸಾವಿರದ ಎರಡುನೂರ ಮೂವತ್ತೊಂದು ಡಿವೈಡ್ ಬೈ ಫೈವ್ ಅಂದ್ರೆ ಎಂಟುನೂರ ನಲವತ್ತಾರು ಪಾಯಿಂಟ್ ಎರಡು. ಈಸಿ ಇದೆಯಾ? ಮುಂದಿನ ಸಂಖ್ಯೆ ನೋಡಿ, ದೊಡ್ಡ ಸಂಖ್ಯೆ ಇದೆ, ಎರಡು ಲಕ್ಷ ಅರವತ್ತೆರಡು ಸಾವಿರದ ಏಳ್ನೂರ ಮೂವತ್ತಾರು. ಟೂ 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 ಗುಂಪು ಮಾಡ್ಕೊಳ್ಳೋಣ. ಇಪ್ಪತ್ತಾರರ ಡಬಲ್ ಎಷ್ಟ್ರಿ? ಐವತ್ತೆರಡು. ಇಪ್ಪತ್ತೇಳರ ಡಬಲ್ಲು ಐವತ್ನಾಲ್ಕು, ಮೂವತ್ತಾರರ ಡಬಲ್ಲು ಎಪ್ಪತ್ತೆರಡು. ಒನ್ ಪಾಯಿಂಟ್ ಕೊಡೋದು. Two lakh sixty two thousand seven hundred thirty six divided by five is five thou fifty two thousand five hundred forty seven point two is the answer. Easy ಇದೆಯಾ? ಖುಷಿ ಆಗ್ತಾ ಇದೆಯಾ ನಿಮ್ಗೆ? ಯಪ್ಪ, ಎಷ್ಟು ದೊಡ್ಡ ದೊಡ್ಡ ಗಣಿತ ಎಷ್ಟು ಈಸಿಯಾಗಿ ಬಿಡ್ಸಕ್ಕಂತೀವಿ ಅಂತ ಹೇಳಿ. ಹಿಂಗೆ ಈಸಿಯಾಗಿ ಬಿಡ್ಸಕ್ಕೋಸ್ಕರನ ನಮ್ಮ MGURUeTeacher ಅನ್ನುವಂಥ ಚಾನೆಲ್ ಇರೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್. ಇಷ್ಟ ಆದ್ರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿ ನೋಡಿ, ಇದನ್ನು ಡಬಲ್ ಮಾಡ್ಕೊಳ್ಳೋಣ. ಆರ್ ಇದೆ ಅಲ್ವಾ? One two three four five six. ಇಪ್ಪತ್ಮೂರರ double ನಲವತ್ತ ಆರು, ನಲವತ್ತೈದರ ಡಬಲ್ಲು ತೊಂಬತ್ತು, ಹನ್ನೆರಡರ ಡಬಲ್ಲು ಇಪ್ಪತ್ನಾಲ್ಕು. ಕೊಡಿ one point. So forty six thousand nine hundred two point four is the answer of two lakh thirty four thousand five hundred twelve divide by five. Answer ಇದು. ಈಸಿ ಇದೆಯಾ? ಇದು ಕೇವಲ ಈ ಸಂಖ್ಯೆ ಡಬಲ್ ಮಾಡಿದಾಗ ಹತ್ತರ ಒಳಗೆ ಬರ್ತೈತಿ ಅದು ಅವಾಗಷ್ಟ. ಆದ್ರೆ ಯಾವಾಗ ಇಲ್ಲಿ nine nine lakh forty eight thousand ಈ ಥರ ಅವುಗಳನ್ನು ಕೂಡಿಸಿದಾಗಲೂ ಹತ್ತರ ಮ್ಯಾಗ ಸಂಖ್ಯೆ ಬರ್ತಿತ್ತಂದ್ರೆ ಅವಾಗ ಹೆಂಗೆ ಮಾಡೋದು? ಅದನ್ನು ನಾವು ಪಾರ್ಟ್ ಟೂದಲ್ಲಿ ನೋಡೋಣ. ಇದು ಪಾರ್ಟ್ ಒನ್ ವಿಡಿಯೋ, ಪಾರ್ಟ್ ಟೂದಲ್ಲಿ ಅದನ್ನು ನೋಡೋಣ. ಸೊ ಎರಡನೇ ಪಾರ್ಟ್ಗೋಸ್ಕರ ವೇಟ್ ಮಾಡ್ತಾರೆ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಈ ಥರದ ಗಣಿತಗಳಿಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರು ಲಕ್ಷ ನಲವತ್ತೆರಡು ಸಾವಿರದ ಒಂದೂರ ಮೂವತ್ತೆರಡು ಡಿವೈಡೆಡ್ ಫೈವ್, ಈ ಕ್ವಶನ್ ಆನ್ಸರನ್ನು ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಬೇಕು. ಈ ಎಲ್ಲ ಗಣಿತಗಳ ಉತ್ತರವನ್ನು ನೀವು ಕ್ಯಾಲ್ಕುಲೇಟರಲ್ಲಿ ಚೆಕ್ ಮಾಡ್ಕೊಳ್ಳಿ. ಉತ್ತರ ಸರಿಯಾಗಿದ್ರೆ ಒಂದು ಲೈಕ್ ಕೊಡಿ ಸರ್. ಓಕೆ, ಮುಂದಿನ ವಿಡಿಯೋದಲ್ಲಿ ಅಂದರೆ ಡಿವೈಡೆಡ್ ಬೈ ಫೈವ್ ಪಾರ್ಟ್ ಟೂದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ತಾ ಬಾಯ್.